अस्माकम् अस्य कार्यक्रमस्य उद्घाटनसमारोहस्य मुख्यः बिन्दुः उद्घाटकानाम् आशीर्वचांसि। अतः अहं विदुषं रामचन्द्रभट्टकोटिमणिमहोदयं निवेदयामि, आशीर्वचोभिः अस्मान् अनुगृह्णन्तु इति, अनुगृह्णातु इति।
ॐ ऋचस्सामानि यजोगुंषि साहि श्रीः अमृता सदा। कार्यक्रमे अस्मिन् पीठाधिष्ठितेभ्यः सर्वेभ्यः विद्वद्भ्यः नमांसि भूयांसि। अत्र संस्कृतभारत्याः कार्यकलापानां भवने अस्मिन् मान्यानां श्रीवेङ्कटरामभट्टमहाभागानां संस्मरणार्थं तेषां कृतीनां परिचायनार्थञ्च सभेयम् आयोज्यमाना अस्ति इति नितान्तं वयं मुदिताः। इयं सभा विशिष्टमेकं सन्देशं प्रसारयति। सन्देशमिमं प्रसारयितुं स्थानमिदञ्च औचित्यपूर्णं, कालश्च अयम् औचित्यपूर्णः। औचित्य ಏಕೆ ಈ ಕಾಲದಲ್ಲಿ ಎಂಬುದು ಪ್ರಮುಖವಾಗಿ ವಿಮರ್ಶೆ ಮಾಡಬೇಕಾದ ವಿಷಯ. ವೆಂಕಟರಾಮ ಭಟ್ರಂಥವರು ಸಮನ್ವಯ ಸೂತ್ರಕಾರರು. ಇವತ್ತು ವಿರೋಧ ಇದೆ. ಕಾರಣ ದೃಷ್ಟಿಯಲ್ಲಿರುವ ದೋಷ. ದೃಷ್ಟಿಯಲ್ಲಿ ದೋಷವಾದಾಗ ಇರುವಾಗ ಅದರಲ್ಲಿ ಅದರ ಪ್ರತಿಫಲಿತ ರೂಪ ಸೃಷ್ಟಿಯಲ್ಲಿ ಕಾಣುತ್ತದೆ. ರುಚಿರ ಗಭೀರ ಭಾರತ ಭೂಷ ಭ್ರಾಜತೆ ರಾಜತೆ ಸಂಪ್ರತಿ ವರಸುರಭಾಷ ಪಾಣಿನಿ ಮುನಿಕೃತ ವಾಗನುಶಾಸನ ನಿಯಮಿತ ವಿಮಲ ಪದ ಜೈಮುನಿ ಮುನಿಕೃತ ಮತ ನಯ ನಿಶ್ಚಯ ವಾಕ್ಯವಿದ ವಿಷದ ಇತ್ತಂ ಭ್ರಾಜತೆ. ಇದಮೇಕಂ ಮುಖಂ. ರಾಜತೆ ಭ್ರಾಜತೆ ಇತಿ ಏಕಂ ಮುಖಂ.
ಬಹುತ್ರ ನಿಂದ್ಯತೆ ಇತಿ ಅಪರಂ ಮುಖಂ, ಬಹುಭಿಃ ಪುರಸ್ಕ್ರಿಯತೆ ಇತಿ ಏಕಂ ಮುಖಂ, ತಿರಸ್ಕ್ರಿಯತೆ ಇತಿ ಅಪರಂ ಮುಖಂ. ಈ ಸಂದರ್ಭದಲ್ಲಿ ಇಂಥ ಸಮನ್ವಯಕಾರರನ್ನು ಪರಿಚಯಿಸಿಕೊಡಬೇಕು ನಾವು. ಯಾಕೆ ಪರಿಚಯಿಸಿಕೊಡಬೇಕು ಅಂತಂದರೆ ಸಮನ್ವಯಕ್ಕಾಗಿ. ಒಂದು ಕಡೆಗೆ NEP national ಅಥವಾ ನ್ಯೂ ಎಜುಕೇಷನ್ ಪಾಲಿಸಿ ಬಂದಿದೆ, ಪ್ರಸ್ತುತವಾಗಿದೆ, ಸ್ವೀಕೃತವಾಗಿಲ್ಲ. ಸಂದರ್ಭೇಸ್ಮಿನ್ ವಿವಾದೋಪಿ ಶ್ರೂಯತೆ. ಕನ್ನಡದಲ್ಲಿ ಹಾಡು ಕೇಳಿದ್ದೇವೆ ನಾವು. ಕುಮಾರವ್ಯಾಸನು ಹಾಡಿದನೆಂದರೆ ಕಲಿಯುಗ ದ್ವಾಪರವಾಗುವುದು. ಕಲಿಯುಗ ಈಗ ದ್ವಾಪರ ಆದರೂ ಸಾಲೋದಿಲ್ಲ, ಅದು ಸತ್ಯಯುಗವೇ ಆಗಬೇಕಾಗತ್ತೆ. ಸತ್ಯಯುಗ ಆಗುವ ಲಕ್ಷಣವೂ ಇದೆ. ಕಾರಣ ಅಂತಂದರೆ ಕಗ್ಗತ್ತಲೆ ಕರ್ಗತ್ತಲೆ ಹೆಚ್ಚು ಹೆಚ್ಚು ನಿಬಿಡವಾಗುತ್ತಾ ಇದ್ದಂತೆ ಪ್ರಾತಃ ಕಾಲದಲ್ಲಿ ಇನ್ನೊಂದೆಡೆಗೆ ಸೂರ್ಯೋದಯದ ಕ್ಷಣವೂ ನಿಕಟವರ್ತಿಯಾಗ್ತದೆ. ಇದು ಸೃಷ್ಟಿಯ ರಹಸ್ಯ. ಜ್ಯೋತಿರ್ವಿದರಲ್ಲಿ ಹೇಳುವ ಪ್ರಕಾರ ರಾತ್ರಿ ತ್ರಿಭಾಗಾಂ ಕುರ್ವೀತ ದ್ವೌ ಭಾಗೌ ಪೂರ್ವಗಾಮಿನೌ. ಒಟ್ಟು 12 ತಾಸಿನಲ್ಲಿ 4 ತಾಸು 4 ತಾಸು ಅದು ಹಿಂದಿನ ದಿನದ ರಾತ್ರಿ. ಅದು ಮುಂದಿನ 4 ಗಂಟೆಯಲ್ಲಿ ಅದು ಅಮೃತ ಕ್ಷಣ, ಅಮೃತ ಮುಹೂರ್ತ. ಅದು ಋಷಿಗಳ ಕಾಲ. ಆಗ ಅಮೃತ ಮುಹೂರ್ತವೂ ಇರ್ತದೆ, ಬ್ರಾಹ್ಮ ಮುಹೂರ್ತವೂ ಇರ್ತದೆ. ಅದಾದಮೇಲೆ ಸೂರ್ಯೋದಯವಾಗುತ್ತೆ. ಇದು ಸೃಷ್ಟಿಯ ರಹಸ್ಯ. ನಿಜ, ವರ್ತಮಾನ ಕಾಲ ಗಂಭೀರವಾಗಿ ಕಾಣ್ತಾ ಇದೆ. ಭಾಷೆಯ ಹೆಸರಿನಲ್ಲಿ ಭಯಂಕರವಾದ ಆರ್ತನಾದ, ಜಗ್ಗಾಟ, ಕೂಗಾಟ, ಹೋರಾಟ, ಹಾರಾಟ ನಡೀತಾ ಇದೆ. ಈ ಸಂದರ್ಭದಲ್ಲಿ ಒಂದು ಕಡೆಗೆ ನಾವು ಕಸ್ತೂರಿಯ ಕನ್ನಡದ ತುತ್ತೂರಿಯನ್ನು ಊದುತ್ತಾ ಮಾತೃಭಾಷೆಗೆ ಸಲ್ಲಬೇಕಾದ ನ್ಯಾಯವನ್ನು ಕೊಡುವಂಥವರು ವೆಂಕಟರಾಮ ಭಟ್ರಂಥವರು, ಶ್ರೀ ಮಲ್ಲೇಪುರಂ ವೆಂಕಟೇಶರಂಥವರು ಇಲ್ಲಿ ಆಸೀನರಾಗಿದ್ದಾರೆ, ಪೀಠಾಧಿಷ್ಠಿತರಾಗಿದ್ದಾರೆ, ಸಮನ್ವಯ ಸೂತ್ರಕಾರರು ಇವರೆಲ್ಲ. ಇನ್ನೊಂದು ಕಡೆಗೆ ಮಾತೃಭಾಷೆಯ ಆರಾಧನೆ ನಡೀತಾ ಇದ್ದಂತೆ ವಿಶ್ವ ಮಾತೃಭಾಷಾ ಆರಾಧಕರು ಕೂತಿದ್ದಾರೆ, ವಿದ್ವದ್ವರೇಣ್ಯರು, ನಮ್ಮ ಮಿತ್ರವರೆಲ್ಲ ಇದ್ದಾರೆ ಇಲ್ಲಿ. ಹಿತ್ತಲ್ಲಿ ಸುನಾರಾಯಣ ಭಟ್ರವರು, ನಮ್ಮ ವೆಂಕಟರಮಣ ಭಟ್ರವರು ಮುಂತಾದವರು.
ಹೀಗಾಗಿ ಇಂದು ವೆಂಕಟರಾಮ ಭಟ್ರಂಥವ್ರನ್ನ ಸಮಾಜಕ್ಕೆ ಇನ್ನೂ ಚೆನ್ನಾಗಿ ಸರಳವಾದ ಮಾರ್ಗದಲ್ಲಿ ಅವರ ಸಾಹಿತ್ಯದ ಪರಿಚಯ ಮೂಲಕ, ಅವರ ಸಾಧನೆಯ ಮೂಲಕ ನೀಡಲೇಬೇಕು. ವಿಶ್ವ ಮಾನವ ಮಾತೃಭಾಷಾ ಈ ರೂಪದಲ್ಲಿ ಸಂಸ್ಕೃತವನ್ನು ನಾವು ಪರಿಚಯಿಸಬೇಕಾಗಿತ್ತು. ಬರೀ ಭಾಷಾ ಅಂತ ಅಲ್ಲ, ಬರೀ ಭಾಷೆಗಳು ಎಷ್ಟಿದ್ದಾವೆ, ಅವುಗಳ ಸರಣಿಯಲ್ಲಿ ಆ ಕ್ಯೂನಲ್ಲೂ ಕೂಡ ನಿಲ್ಲಿಸಿಬಿಟ್ವಿ ನಾವು. ಗಡ್ಬಡಿ ಆಯಿತು, ಗಡಿಬಿಡಿ ಆಯಿತು. ಪರಿಚಯಿಸುವಾಗ ಇವತ್ತು ನನ್ನ ಪದ ಇದೆಯಲ್ಲ, ನೆರೆಟಿವ್ ಅಂತಾರಲ್ಲ, ನೆರೆಟಿವ್, ಸಂಸ್ಕೃತವನ್ನು ಯಾವ ನೆರೇಟಿವ್ನಲ್ಲಿ ಸಮಾಜಕ್ಕೆ ಪ್ರಸ್ತುತಪಡಿಸಬೇಕು ಅಲ್ಲಿ ಸ್ವಲ್ಪ ಸಂಸ್ಕೃತ ಪಂಡಿತರುಗಳು, ಸಂಸ್ಕೃತ ಅಭಿಮಾನಿಗಳೇ ಸ್ವಲ್ಪ ಸ್ವಲ್ಪ ಏನೋ ಸ್ವಲ್ಪ ಕಣ್ಣಿಗೆ ಸ್ವಲ್ಪ ಕತ್ತಲೆ ಆವರಿಸಿತ್ತು. ಪರಿಣಾಮ ಬಹಳ ಭೀಕರಾಗಿದೆ ಈಗ. ಯಾಕೆಂದರೆ ಭಾಷೆಯಾಗಿ ಮಾತನಾಡುವವರ ಸಂಖ್ಯೆ ಲೆಕ್ಕ ಮಾಡ್ತಾರೆ ಈ ಸರ್ವೆ ಮಾಡುವವರು, ಸರ್ವೇಕ್ಷಣೆ ಮಾಡ್ತಾರಲ್ಲ ಅವರೆಲ್ಲ ಮಾತಾಡಿ ಮಾಡಿ ಮಾಡಿ ಮೊನ್ನೆ ಮೊನ್ನೆ ಪಾರ್ಲಿಮೆಂಟಲ್ಲೇ ಒಬ್ಬ ಹೇಳ್ದ ಎಷ್ಟು ಪ್ರತಿಶತ ಅಂತ ಸಂಸ್ಕೃತ ಭಾರತದಲ್ಲಿದೆ ಅಂತ. ಅಷ್ಟು ಪ್ರತಿಶತಕ್ಕೆ ನೀವು ಶತ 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 ಕೋಟಿ ಕೋಟಿ ಎಲ್ಲ ಕೊಡ್ತಾ ಇದ್ದೀರಲ್ಲ ಅಂತ ಸರ್ಕಾರವನ್ನೇ ಒಬ್ಬ MP ತರಾಟೆ ತೆಗೆದುಕೊಂಡ. ಅದಕ್ಕೆ ಸ್ಪೀಕರ್ ಜಾಗದಲ್ಲಿದ್ದಂಥವ್ರು ಉತ್ತರವನ್ನು ಕೊಟ್ಟರು, ಅವರೇ ಕೊಟ್ಟರು. ಅವ್ರು ಸಂಸ್ಕೃತದವರು ಗಟ್ಟಿಯಾಗಿ ಉತ್ತರ ಸ್ವರ ಏರಿಸಬೇಕಾದ್ರೆ ಸ್ವಲ್ಪ ಸಮಯ ತಗೊಂಡ್ರು. ಸ್ಪೀಕರ್ ಒಳ್ಳೆ ಕೆಲಸ ಮಾಡಿದ್ರು, ಇರಲಿ, ಒಳ್ಳೆದಾಗಿ ಪರಿಚಯ ಮಾಡಿಕೊಟ್ರು. ಹಾಗಿದ್ದಾಗ ವಿಶ್ವಮಾನವ ಮಾತೃಭಾಷಾ ಅನ್ನೋದು ಇವತ್ತು ಸಂಶೋಧನೆಯಿಂದ ವೇದ್ಯವಾದ ವಿಷಯ. ಜರ್ಮನ್ ಭಾಷೆಗೆ ಒಂದು ಮೂಲ ಭಾಷೆ ಗಾಥಿಕ್ ಅಂತಿದೆ. ಆ ಭಾಷೆಯಲ್ಲೂ ಸಾವಿರಾರು ಪದಗಳು ಸಂಸ್ಕೃತ ಪದದ ಸಾಮ್ಯವನ್ನು ಹೊಂದ್ತವೆ. ಹೇಗೆ ಇಂಗ್ಲೀಷ್ನಲ್ಲಿ ಮಾತಾಡೋರಿಗೆ ಗೊತ್ತಿರ್ತಾರೆ, ಫಾದರು ಪಿತಾ, ಮದರು ಮಾತಾ. ಸುಮ್ಮನೆ ಉದಾಹರಣೆ ಕೊಡೋದು, ಆದರೂ ಬರೀ ಉದಾಹರಣೆ ಅಲ್ಲ ಅದು. ಅಷ್ಟು ರೀತಿಯಲ್ಲಿ ಇವತ್ತು ಇಡೀ ಜಗತ್ತಿನ ಅನೇಕ ಅಭಿಜಾತ ಭಾಷೆಗಳಿಗೆಲ್ಲ, ಭಾಷೆಗಳಿಗೆಲ್ಲ ಅಂತ ಹೇಳೋದಿಲ್ಲ, ಅಭಿಜಾತ ಭಾಷೆಗಳಿಗೆಲ್ಲ. ಭಾಷೆಗಳು ಎರಡು ವಿಧ ವಿಭಾಗ ಮಾಡ್ಕೋಬೇಕು ನಾವು: ಅಭಿಜಾತ ಭಾಷಾ, ಅಭಿಮಾನ ಭಾಷಾ. ಜನಸಾಮಾನ್ಯರು ಆಡೋದು, ಗಿರಿ ಪರ್ವತಗಳಲ್ಲಿ ಮಾತ್ರ ಆಡೋದು, ಎಲ್ಲೋ ಕೆಲವು ನೂರು ಸಾವಿರ ಮಾತಾಡೋದು, ಅವು ಭಾಷೆಗಳೇ. ಭರತ ಮುನಿಗಳು ಅದನ್ನೆಲ್ಲ ಪಟ್ಟಿ ಮಾಡಿ ತೋರಿಸಿದ್ದಾರೆ. ಭಾಷಾ, ಜಾತಿ ಭಾಷಾ, ಆದರೆ ಅದರ ಪಟ್ಟಿಯಲ್ಲಿ ಇನ್ನೊಂದು ಭಾಷೆ ಇದೆ, ಅತಿಭಾಷಾ ಅಂತ ಕೊಟ್ಟಿದ್ದಾರೆ. ಅತಿಭಾಷಾ ಯಾವುದಪ್ಪ ಅಂದರೆ ಸಂಸ್ಕೃತ. ಅದರ ಲಕ್ಷಣವನ್ನು ಕೊಟ್ಟಿದ್ದಾರೆ ಭರತಮುನಿಗಳು. ಸಂಸ್ಕಾರ ಗುಣಸಂಯುಕ್ತ ಸಮ್ಯಕ್ ಜ್ಞಾನ ಪ್ರಕಾಶಿತ. ನೋಡಿ, ಎರಡು ಲಕ್ಷಣಗಳನ್ನು ಕೊಟ್ಟಿದ್ದಾರೆ. ಯಾಕೆ ಸಂಸ್ಕೃತ ಸಮ್ಯಕೃತ, ಯಾಕೆ ಸಂಸ್ಕೃತ ಅತಿಭಾಷಾ, ಯಾಕೆ ಸಂಸ್ಕೃತವನ್ನು ಕೇವಲ ಭಾಷೆ ಅಂತ ಪರಿಚಯಿಸಬಾರದು? ಕೇವಲ ಭಾಷ್ಯತೆ ಅಲ್ವಲ್ಲ ಅದು. ಅತಿಮಾನವರೇ ಅಂದರೆ ಅತಿಮಾನವರು ಅಂದರೆ ಯಾರು? ಯೋಗಿಗಳು, ಮಹಾತ್ಮರು, ಋಷಿಮುನಿಗಳು. ಎಂದೆಂದೂ ಅವರು ಆ ಭಾಷೆ ಮಾತಾಡ್ತಾ ಇದ್ದರು. ಎಂದೆಂದಿಗೂ ಕೂಡ ಮನೆ ಮನೆಯಲ್ಲಿ ಎಲ್ಲ ಜನರು ಮಾತಾಡ್ತಾ ಇದ್ದ ಮಾತೃಭಾಷೆ. ಬೇರೆ ಭಾಷೆಗಳಿದ್ವು, ಯಾವಾಗಲೂ ಇದ್ದವು, ಕೃತಯುಗದಲ್ಲೂ ಇದ್ವು ಅಲ್ಲವೇ? ಹನುಮಂತನು ಕೂಡ ಮಾತನಾಡುವಾಗ ಯೋಚನೆ ಮಾಡಿಬಿಟ್ನಲ್ಲ, ಸಂಸ್ಕೃತದಲ್ಲಿ ಮಾತಾಡಬೇಕೋ ಬೇಡೋ. ಯತಿವಾಚಂ ಪ್ರವಕ್ಷ್ಯಾಮಿ ದ್ವಿಜಾತಿರಿವ ಸಂಸ್ಕೃತಂ ರಾವಣಂ ಮನ್ಯಮಾನ ಸಾ ಸೀತಾ ಭೀತಾ ಭವಿಷ್ಯತಿ. ಈ ರೀತಿಯಲ್ಲಿ ಭೀತಿ ಹುಟ್ಟಿಸುವಂಥ ಸ್ಥಿತಿ ಸಂಸ್ಕೃತಕ್ಕೆ ಬಂದ್ಬಿಟ್ಟಿತ್ತು ಮಹಾ ರಾಮಾಯಣ ಕಾಲದಲ್ಲಿ. ಈಗಲೂ ಕೆಲವು ಜನರಿಗೆ ನೀವು ಸಂಸ್ಕೃತದಲ್ಲಿ ಮಾತಾಡ್ತೀರಿ ನಾವು ಭಯ ಆಗುತ್ತೆ ಸ್ವಾಮಿ ಅಂತಾರೆ. ಯಾಕೆ ಅಂದರೆ ನಮ್ಮದೆಲ್ಲ ಮಹಾಪ್ರಾಣ ಉಚ್ಚಾರಣೆ ನಾವು ನೋಡಿ ಉಚ್ಚಾರಣೆ ಕೇಳಿದ್ರೆ ಕೆಲವು ಜನರಿಗೆ ಭಯ ಆಗುತ್ತೆ, ನೀವು ಅಷ್ಟೆಲ್ಲ ಶಕ್ತಿ ಹಾಕಿ ಮಾತಾಡ್ತೀರಿ ನೋಡಿ ಅಂತ. ಅದೇ ಶಕ್ತಿ ಸಂಸ್ಕೃತದ್ದು ನಿಜವಾಗಿ. ಯಾಕೆಂದರೆ ಆ ಐದು ಸ್ಥಾನಗಳಲ್ಲಿ ಅಂತರ್ಬಾಹ್ಯ ಪ್ರಯತ್ನಗಳಿಂದ ವರ್ಣ, ಸ್ವರ, ಮಾತ್ರ, ಬಲ, ಸಾಮ, ಸಂತಾನ ಈ ಆರಲ್ಲೂ ಅತಿ ಶುದ್ಧಾವಸ್ಥೆಯನ್ನು ಕಾಪಾಡಿಕೊಂಡ ಭಾಷೆ ಒಂದು ಸೂರ್ಯಮಂಡಲದ ಕೆಳಗಡೆ ಇದ್ದರೆ ಅದು ಒಂದೇ, ಯಾವುದು? ಸಮ್ಯಕೃತಂ ಸಂಸ್ಕೃತಂ ಅಲ್ವೇ? ಹೀಗೆ ಪರಿಚಯಿಸಬೇಕಾಗಿತ್ತು ಸಂಸ್ಕೃತನ. ಸ್ವಲ್ಪ ನಮಗೂ ಸಂಕೋಚವಾಯಿತು. ಯಾರೋ ಹೇಳಿಬಿಟ್ರು, ಯಾರೋ ಅದು ಏನು ಗೊತ್ತಿದ್ದು ಹೋದವರು ಅಂಥವರು, ಇದು ಯಾರೂ ಮಾತಾಡ್ತಾ ಇಲ್ಲ ಈಗಿತ್ತ, ಅದಕ್ಕೋಸ್ಕರವಾಗಿ ಇದು ಸತ್ತೋಗಿದೆ, ಏನು ಮೃತ ಭಾಷಾ ಅಂದ್ಬಿಟ್ರು. ಅದು ಯಾರು ಮಾತಾಡಿದ್ದು? ಯಾರೋ ಪಾಶ್ಚಾತ್ಯ ದೇಶರು, ಅವ್ರಿಗೆ ಗೊತ್ತಿಲ್ಲ. ಸಂಸ್ಕೃತದ ಭಾಷಾತ್ವ ಅನ್ನೋದು ಬರೀ ಭಾಷಾತ್ವ ಅಲ್ಲ, ಅತಿ ಭಾಷಾತ್ವ ಅದು. ಅದು ಸಂಸ್ಕಾರ ಗುಣ ಸಂಯುಕ್ತವಾದದ್ದು, ಸಮ್ಯಕ್ ಜ್ಞಾನ ಪ್ರಕಾಶಿತವಾದದ್ದು ಅಲ್ವೇ? ನೀವು ಬೇರೆ ದೇಶಕ್ಕೆ ಹೋಗಿ, ಜರ್ಮನಿಗೆ ಹೋಗಿ ಕೇಳಿ, ಅಲ್ಲಿ ಒಬ್ಬ ಕೇಳ್ತಾನೆ ನಿಮ್ಮ ಹತ್ರ, ನಿಮ್ಮ ದೇಶದ್ದು ವಿಜ್ಞಾನಕ್ಕೇನು ಕೊಡುಗೆ, ಫಿಲಾಸಫಿಗೇನು ಕೊಡುಗೆ, ಟೆಕ್ನಾಲಜಿಗೇನು ಕೊಡುಗೆ ಅಂತ ಕೇಳಿದ್ರೆ ಎಲ್ಲಿ ಉತ್ತರ ಸಿಗೋದು ಅಲ್ವೇ? ಎಲ್ಲಿಗೆ ಹೋಗ್ಬೇಕು? ಸಂಸ್ಕೃತಕ್ಕೆ ಹೋಗ್ಬೇಕು. ಇಲ್ಲ, ಉಳಿದೆಲ್ಲ ಭಾಷೆಗಳು ಅಭಿಮಾನದ ಭಾಷೆಗಳು ಎಲ್ಲವೂ ಕೂಡ, ಕನ್ನಡವೇನು, ತೆಲುಗೇನು, ಎಲ್ಲ ಪಂಚದ್ರಾವಿಡಗಳೇನು, ಎಲ್ಲ ಉತ್ತರ ಭಾರತ ಪಾಲಿ ಪ್ರಾಕೃತಗಳೇನು, ತದುದ್ಭೂತವಾದ ಭಾಷೆಗಳಿರಬಹುದು, ಎಲ್ಲವೂ ಸಮೃದ್ಧ ಅಭಿಮಾನ ಭಾಷೆಗಳು.
ಹೀಗಿರ್ತ ಅವು ತಮ್ಮ ಸಾಮರ್ಥ್ಯದಿಂದ ಅಭಿಜಾತ ಆಗಿದ್ದಾವೆ. ಹೀಗಾಗಿ ಎಲ್ಲ ಭಾಷೆಗಳಲ್ಲೂ ಉದ್ಗಾರ ಇದೆ. ಈಗ ನಾವು ಅಭಿಜಾತ ಎಂಬ ಹೆಸರು ಪಡಿಬೇಕು ಅಂತ. ಸಂಸ್ಕೃತ ಅದು ಜನ್ಮತಃ ಜನ್ಮಜಾತವಾಗಿ ಅಭಿಜಾತ. ಯಾಕೆ ಹೇಳಿ? ಸಂಸ್ಕೃತ ಮೊದಲನೇ ಉದ್ಗಾರ ಯಾವುದು? ಅಗ್ನಿಮೀಳೆ ಪುರೋಹಿತಂ ಯಜ್ಞಸ್ಯ ದೇವ ಮೃತ್ಯುಯಂ, ಈ ಮಂತ್ರ ಸಂಶೋಧನೆಯಿಂದ ಇದೇ ಮೊದಲನೇ ಮಂತ್ರ ಅಂತ ಹೇಳಲೇಬೇಕಾಗುತ್ತೆ ನಾವು. ಋಗ್ವೇದವೇ ಪ್ರಾಚೀನ ಉದ್ಗಾರ. ಆ ಆದಿಮಾನವ ಅವನು ಯಾರವ? ಅವನು ಚಿಂಪಾಂಜಿ ಆದಿಮಾನವ ಅಲ್ಲ, ಅವನು ವಸಿಷ್ಠ, ಅವನು ಗೃತ್ಸವದ, ಅವನು ವಾಮದೇವ. ಯಾಕಾಗೆ ಅವನು ಅಂತಂದರೆ ಈ ಐದು ರೀತಿಯ ಗುಣ, ಆರು ಗುಣ ಸಂಪನ್ನವಾದ ಭಾಷೆಯನ್ನು ಉಚ್ಚರಿಸುವಲ್ಲ. ಯಾವುದು ಆರು ಗುಣಗಳು? ವರ್ಣ, ಸ್ವರ, ಮಾತ್ರ, ಬಲಂ, ಸಾಮ, ಸಂತಾನ. ಸಂತಾನ ಅಂದರೆ ಒತ್ತಕ್ಷರಗಳನ್ನು ಹೇಳೋದು, ಸಾಮ ಅಂದರೆ ಹಾಡು. ಸಾವಿರ ರೀತಿಯ ಗಾನಗಳಿದ್ದು ಪ್ರಕಾರಗಳು ಇದ್ವು ಅಂತ ಬರುತ್ತೆ, ಪತಂಜಲಿಗಳಿಗೆ ಬರೀತಾರೆ. ಭಾಳಷ್ಟು ಲಾಸ್ ಆಗಿದೆ ಈಗಿತ್ತ. ಯಾಕೆಂದರೆ ನಮಗೆ ಸಂಸ್ಕೃತ ಏನೂ ಅಂತ ಪರಿಚಯವೇ ಇಲ್ಲದೇ, ಸಂಸ್ಕೃತ ಅಂದರೆ ಕೇವಲ ರಾಜ ಮಹಾರಾಜರನ್ನು ಸಂತೋಷಪಡಿಸಲಿಕ್ಕೋಸ್ಕರವಾಗಿ ಗದ್ಯಗಳನ್ನು ಪದ್ಯಗಳನ್ನು ಹೆಣೆದು ಬಿಟ್ಟು ಅವರ ಮುಂದೆ ಸಮರ್ಪಿಸಿ, ಮುಂದೆ ನಾನು ವರ್ಣನೆ ಮಾಡೋದಿಲ್ಲ, ಡ್ಯಾಶ್ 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 ಇಲ್ಲಿಗೆ ಇಳಿದು ಹೋಗ್ಬಿಡ್ತಲ್ಲ ಸಂಸ್ಕೃತ. ಇಂಥ ಆಸ್ಥಾನಗಳಲ್ಲಿ ಮಂಡಿಸಿಕೊಂಡು ಆ ಆಸ್ಥಾನಗಳಲ್ಲಿರುವಂತಹ ಆ ಅಭಿಷಿಕ್ತರು, ರಾಜ್ಯಾಭಿಷಿಕ್ತರು, ಕ್ಷೋಣೀ ಕೋಣ ಶತಾಂಶ ಪಾಲನ ಕಲಾ ದುರ್ವಾರ ಗರ್ವಾನಲ ಕ್ಷುಭ್ಯತ್ ಕ್ಷುದ್ರ ನರೇಂದ್ರ ಚಾಟು ವಚನ ಧನ್ಯ ನಮನ್ಯಾಮಹೇ ಅಂತ ಹೇಳಿದರು. ಯಾರು? ವೇದಾಂತ ದೇಶಿಕರು. ಊರೂರಿಗೆ ಒಂದೊಂದು ಛತ್ರ ಚಾಮರ ಇಟ್ಕೊಂಡು ಒಂದು ದೊಡ್ಡ ಮಹಾರಾಜರು, ರಾಜರು, ಮಹಾರಾಜರು, ಅವ್ರಿಗೂ ಕೂಡ ನಾವು ಏನೋ ಮಾಡ್ತೀವಿ ಅನ್ಲಿಕ್ಕೆ ಒಂದು ನಾಲ್ಕು ಜನ ಕೂತ್ಕೋಬೇಕು, ಶಾಲೆ ಹೊತ್ಕೊಂಡಂಥವ್ರು ಆಸ್ಥಾನ ಪಂಡಿತರು. ಇಂಥ ಶೋ ಪೀಸ್ ಆಗಿಬಿಟ್ರಲ್ಲ ಸಂಸ್ಕೃತ ಪಂಡಿತರು ಕಾಲಾಂತರದಲ್ಲಿ. ಇಂಥದ್ದೆಲ್ಲ ಪರಿಸ್ಥಿತಿ ಬಂದು ಒದಗಿದೆ. ಅದಕ್ಕಾಗಿ ಈಗ ಹೊಸ ಸೂರ್ಯೋದಯ. ಯಾಕೆಂದರೆ ಆ ಕತ್ತಲೆ ಎಲ್ಲ ಹೋಗಿ ಈಗ ಅಮೃತ ಕಾಲ ಬಂದಿದೆ ಅಂತ ನಮ್ಮ ಪ್ರಧಾನಮಂತ್ರಿಗಳು ಹೇಳ್ತಾ ಇದ್ದಾರಲ್ಲ, ನಿಜವಾಗಿ ಹೌದು, ಅಮೃತ ಕಾಲ ಈಗ. ಅದಕ್ಕಾಗಿ ಇಂಥ ಸಮನ್ವಯಕಾರನ್ನು ನಾವು ಪರಿಚಯಿಸಬೇಕು. ಅವರು ಮಾತೃಭಾಷೆಯ ಉಪಾಸಕರು ಹೌದು, ಹಾಗೆಯೇ ವಿಶ್ವಮಾನವ ಮಾತೃಭಾಷೆಯಾದ ಸಂಸ್ಕೃತದ ಆರಾಧಕರು ಹೌದು. ಈಗ ನಾವೆಲ್ಲ ಮೈಸೂರಲ್ಲಿ ಓದಿದವರು, ಹಿತ್ತಲಿ ಸೂರ್ಯನಾರಾಯಣ ಭಟ್ರಂಥವ್ರು, ನಾವೆಲ್ಲ ಹಾಗೇನೆ. ನಾವು ಒಳ್ಳೆ ಕಸ್ತೂರಿ ಕನ್ನಡದಲ್ಲೂ ಸುಂದರವಾಗಿ ತುತ್ತೂರಿ ಓದುವ ಶುದ್ಧ ಕನ್ನಡವನ್ನು, ಅಭಿಜಾತ ಕನ್ನಡವನ್ನು ಚೆನ್ನಾಗಿ ಮಾತಾಡೋ ಕಲ್ತಿದ್ದೀವಿ ನಾವು. ನಾನಂತೂ ಮೈಸೂರಿನಲ್ಲಿ ವೇದಾಂತ ಶಾಸ್ತ್ರ, ನ್ಯಾಯಶಾಸ್ತ್ರ ಎಲ್ಲ ಓದ್ತಾ ಇರುವಾಗ ಮೈಸೂರು ಮಹಾರಾಜ ಸಂಸ್ಕೃತ ಪಾಠಶಾಲೆ ವಿದ್ಯಾರ್ಥಿಯಾಗಿ ಪಂಡಿತ ಪರೀಕ್ಷೆಯೂ ಕಟ್ಕೊಂಡು ಪಾಸ್ ಮಾಡ್ಕೊಂಡಿದ್ದೀನಿ ಕನ್ನಡ.
ಅಂದರೆ ಕೇಶಿರಾಜನ ಶಬ್ದಮಣಿ ದರ್ಪಣ ನಾನು ಗುರುಮುಖದಿಂದ ಪಾಠ ಮಾಡಿಸ್ಕೊಂಡಿದ್ದೀನಿ ನಾನು. ಹಾಗಾಗಿ ನಮಗೆಲ್ಲ ಮಾತೃಭಾಷೆ ಮತ್ತು ವಿಶ್ವಮಾತೃ ಭಾಷೆ ಅದು ಸಂಸ್ಕೃತ. ಅದು ಈಗ ಎಲ್ಲ ಹೆಚ್ಚು ಹೆಚ್ಚು ಸಂಶೋಧನೆ ನಡೆದಂತೆಯೇ ಅಲ್ಲಿ ಬಂದು ತಲುಪ್ತಾ ಇದೆ. ಈಗಿತ್ತ ಹರಿಯಾಣದ ಹತ್ರ ಇಡೀ ವಿಶ್ವದಲ್ಲಿರುವ ಸಕಲ ಮಾನವರು, ಆಫ್ರಿಕನ್ ಮಾನವನೋ, ಮಂಗೋಲಿಯನ್ ಮಾನವನೋ, ಕಪ್ಪಗಿದ್ದಾನೋ, ಕೆಂಪಗಿದ್ದಾನೋ, ಕುಳ್ಳಗಿದ್ದಾನೋ, ತೆಳ್ಳಗಿದ್ದಾನೋ, ಬೆಳ್ಳಗಿದ್ದಾನೋ, ಅವನು ಯಾವುದೇ ಮಾನವ ಆಗಲಿ, ಆ ಎಲ್ಲ ಮಾನವರ DNA ಒಂದೇ ಅಂತ ಸಿಕ್ಕಿಬಿಟ್ಟಿದೆ. ಎಲ್ಲಿ? ಹರಿಯಾಣದಲ್ಲಿ ಸಿಕ್ಕಿದೆ. ಹಾಗಾಗಿ ಮಾನವರ ಮೂಲ ಇರೋದು ಭಾರತದಲ್ಲೇ. ಜಗತ್ತಿನಲ್ಲಿರುವ ಸಹಸ್ರಾರು ಭಾಷೆಗಳ ಮೂಲ ಇರುವುದು ಕೂಡ ಭಾರತದಲ್ಲೇ. ಆ ಭಾಷೆ ಯಾವುದಪ್ಪ ಅಂದರೆ ಸಂಸ್ಕೃತ ಭಾಷೆ. ಹಾಗಾಗಿ ಇದರ ಸಾಮ್ಯ ಜಗತ್ತಿನ ಬೇರೆ ಬೇರೆ ಭಾಷೆಗಳ ಜೊತೆ ಕಾಣುತ್ತೆ, ಧ್ವನಿ ಸ್ತರದಲ್ಲಿ, ಪದಸ್ತರದಲ್ಲಿ ಎಲ್ಲ ಕಾಣ್ತಾ ಇದೆ. ಹಾಗಾಗಿ ಇವತ್ತು ಆ ಕಾಲ ಬಂದಿದೆ, ವಿಶ್ವಮಾನವನ ಮಾತೃಭಾಷಾ ಅಂಥ ರೂಪದಲ್ಲಿ ಸಂಸ್ಕೃತವನ್ನು ನಾವು ಪರಿಚಯಿಸಬೇಕಾದ ಕಾಲ. ಅದಕ್ಕೆಲ್ಲ ಇಂಥ ವಿದ್ವಾಂಸರನ್ನು, ಇಂಥ ಸಾಧಕರನ್ನು ಎಲೆಮರೆಯ ಕಾಯಿಯಂತೆ ಸಾಧನೆ ಮಾಡಿದವರು ನಾನು ಕೇಳಬಲ್ಲೆ. ಇಂಥ ಅನೇಕ ಸಾಧಕರು ಇದ್ದಾರೆ. ನಾವೆಲ್ಲ ಸ್ವಲ್ಪ ಆ ಕಡೆ ಉತ್ತರ ಕನ್ನಡ ಜಿಲ್ಲೆಯವರು. ನಮ್ಮ ಮೂಲ ಇರೋದು ಅಹಿಚ್ಛತ್ರ. ಈಗೆಲ್ಲ ಸುಮಾರಷ್ಟು ವಿಷಯಗಳು ಗೊತ್ತಾಗಿದೆ. ಬನವಾಸಿಗೆ ಬಂದ್ವಿ ನಾವು. ಹವ್ಯ ಕವ್ಯಗಳನ್ನೆಲ್ಲ ನಡೆಸ್ಕೊಂಡು ಬರಬೇಕು ಅನ್ನೋ ಕಾರಣಕ್ಕಾಗಿ ಮಯೂರ ಶರ್ಮ ಅಲ್ಲ ಮಯೂರ ವರ್ಮ ಕರೆಸ್ಕೊಂಡ ಅಂತಲ್ಲ ಕೆಲವು ದಾಖಲೆಗಳು ಸಿಕ್ಕಿದ್ದಾವೆ. ನಾನು ಆ ಜಾಗಕ್ಕೆ ಹೋಗಿದ್ದೀನಿ. ಅಲ್ಲಿ ಹೋದಾಗ ಅಲ್ಲಿ ಬ್ಯಾಸ ನದಿ ಅಂತ ಕರಿತಾ ಇದ್ರು, ವ್ಯಾಸ ನದಿ. ಅಲ್ಲಿದ್ದ ಜನರೆಲ್ಲ ನೋಡಿದಾಗೆಲ್ಲ ನಮ್ಮ ಹಾಗೆ ಕಾಣ್ತಾರವರೆಲ್ಲ. ನನಗೆ ಭಾಳ ಸಂತೋಷ ಆಯಿತು. ಆಮೇಲೆ ವಿಚಾರಿಸಿದ್ದೆ, ಇಲ್ಲ ಈ ಎಲ್ಲ ಪ್ರದೇಶವೂ ಹೌದು, ಆ ಕಡೆ ನೈನಿತಾಲು, ಈ ಕಡೆ ಕಾಂಗ್ಡಾ, ಈ ಕಡೆ ಆ ಭಾಗದಲ್ಲೆಲ್ಲ ಇದ್ದಾರಲ್ಲ ಒಂದಷ್ಟು. ಅಲ್ಲಿ ವ್ಯಾಸ ಪರಿಸರ ಅಂತ ಮಾಡಿದ್ದಾರೆ. ಸಂಸ್ಕೃತ ಯೂನಿವರ್ಸಿಟಿಯ ಒಂದು ಪರಿಸರ ಇದೆ ಅಲ್ಲಿ. ಅಲ್ಲಿ ಅಖಿಲ ಭಾರತ ಮಟ್ಟದ, ಅಖಿಲ ವಿಶ್ವ ಮಟ್ಟದ ಸಂಸ್ಕೃತ ಸಮ್ಮೇಳನ ಮಾಡಿದ್ರು ಆಗೊಮ್ಮೆ. ಆ ದಿವಸನೇ ಈ ಟೊಪ್ಪಿಗೆ ನನಗೆ ತಲೆ ಮೇಲೆ ಇಟ್ಟರು. ನಾನು ಈ ಟೊಪ್ಪಿಗೆಯನ್ನು ನನ್ನ ಮೂಲ ಅಹಿಚ್ಛತ್ರದ ಹವ್ಯಕರ ಯಾವ ಬ್ರಾಹ್ಮಣ ಮೂಲ ಇತ್ತು ಅದರ ಸಂಕೇತವಾಗಿ ಅಭಿಮಾನದಿಂದ ನಾನು ಅಂದು ತೊಟ್ಟವನು ಇಂದೂ ಕೂಡ ತೊಟ್ಟುಕೊಂಡಿದ್ದೇನೆ. ಅಂದರೆ ಅಲ್ಲಿ ಹೋಗಿ ಆಮೇಲೆ ಇಷ್ಟೇ ಅಲ್ಲ, ಕೆಳಗಡೆ ಹೋಗಿ ಆ ದಿವಸ ಅಂಥ ಭಯಾನಕ ಚಳಿಯಲ್ಲಿ ಹೋಗಿ ನೀರಿನ ಹತ್ರ ಇಳಿದು, ಇದು ನಮ್ಮೆಲ್ಲ ಪೂರ್ವಜರಿದ್ದರು, ನನ್ನ ಪಿತೃ ಪಿತಾಮಹ ಪ್ರಪಿತಾಮಹರ ಅವರ ಪಿತಾಮಹರು ಯಾರು, ಅವರೆಲ್ಲ ಇದ್ದ ಜಾಗ ಇದು ಅಂಥೇಳಿ ಸ್ಮರಣೆ ಆಯಿತು, ಪ್ರೇರಣೆ ಬಂತು. ಹೋಗಿ ಅವರಿಗೆಲ್ಲರಿಗೂ ಆ ನೀರಿನಿಂದಲೇ ಅರ್ಘ್ಯ ಕೊಟ್ಟು ಬಂದೆ, ವ್ಯಾಸ ನದಿಯ ಜಲದಿಂದ.
ಯಾಕೆ ಹೇಳಿದೆ ಅಂದರೆ, ವೆಂಕಟರಮಣ ಭಟ್ರಂಥವರು ಆ ಕಡೆ ಸೊರಬ, ಆ ಕಡೆಗೆ ಶಿರಸಿ, ಸಾಗರ, ಯಲ್ಲಾಪುರ ಈ ಕಡೆಗಿದ್ದಂಥವರಿದ್ದೆಲ್ಲ ಮೂಲ ಅಲ್ಲಿ. ಕೆಲವೊಮ್ಮೆ ದುಃಖವಾಗುತ್ತೆ, ದೀಪದ ಬುಡದಲ್ಲೇ ಕತ್ತಲೆ ಆಗ್ತಾಯಿದೆ ಈಗಿತ್ತ ಅಂತ ನಮ್ಮಂಥವರಿಗೆಲ್ಲ ಸ್ವಲ್ಪ ಖೇದ ಇದೆ ಆ ವಿಷಯದಲ್ಲಿ. ಯಾಕೆಂದರೆ ಸಂಸ್ಕೃತ ಸಂಸ್ಕೃತಿ, ಈ ಶುದ್ಧವಾದ ಈ ಸಂಸ್ಕೃತವನ್ನು ನಾವು ಓದಿದವರು. ಕೋಟೆ ಮನೆ ಅಂತ ಸಣ್ಣ ಗ್ರಾಮದ ಪಾಠಶಾಲೆಯಲ್ಲಿ, ಶ್ರೀಮಾತಾ ಸಂಸ್ಕೃತ ಪಾಠಶಾಲೆಯಲ್ಲಿ ನಾವು ಓದುವಾಗ ನಾವು ಓದಿದ್ದು ಬರೀ ಭಾಷೆಯಾಗಿ ಅಲ್ಲ, ಅತಿ ಭಾಷೆಯಾಗಿ. ಮೊದಲನೇ ಪಾಠನೇ ನಮಗೆ ಅಗ್ನಿವೇಳೆ ಪುರೋಹಿತಂ ಅಂತ ಋಗ್ವೇದಿಗಳಿಗೆ ನಮಗೆಲ್ಲ ಓಂ ಭದ್ರಂಕರಣೇ ಭೀಯ ಆರಂಭ. ಅದು ಸಂಸ್ಕೃತದ ಸಂಸ್ಕೃತತ್ವ, ಅದು ಮರೆತು ಬಿಟ್ವಿ ನಾವು. ಅದು ಮರಿಬಾರ್ದು. ಸಂಸ್ಕೃತದ ನಿಜವಾದ ಗಂಗಾಜಲ, ಶುದ್ಧ ಗಂಗಾಜಲ ಯಾವುದಪ್ಪ ಅದು? ಅಲ್ಲಿದೆಯಲ್ಲ, ಎಲ್ಲಿದೆ? ಗೋಮುಖದಲ್ಲಿ ಹರಿಯುತ್ತದು. ಅಲ್ಲಿ ಹರಿಯುವಂಥ ಶುದ್ಧವಾದ ಅದು ಗಂಗಾ ತೀರ್ಥ. ಅದು ಪಾಟ್ನಾದಲ್ಲಿ, ಕಲ್ಕತ್ತಲ್ಲಿ ಹರಿಯೋದು ಗಂಗಾ ತೀರ್ಥ ಅಲ್ಲ ಅದು. ಅವನು ರಾಜ್ ಕಪೂರ್ ಅವನು ಸಿನಿಮಾನೇ ಮಾಡಿಬಿಟ್ನಲ್ಲ, ರಾಮ್ ತೇರಿ ಗಂಗಾ ಮೈಲಿ ಹೋಗೈ ಪಾಪಿಯೋಂಕೆ ಪಾಪ ಧೋಕೆ ಧೋಕೆ ಅಂತ. ಎಂತಹ ವಿಕಟ ಅಟ್ಟಹಾಸ ಇದು. ಹಾಗಾಗಿ ಶುದ್ಧವಾದ ನೀರು ಅಂದರೆ ವೇದ, ಅದು ಪ್ರಶ್ನೆವೇ ಇಲ್ಲ, ಅದು ಪ್ರಶ್ನೆ ಇಲ್ಲ. ಯಾಕಂದರೆ ಈ ಎಲ್ಲ ಆರು ಗುಣಗಳೇ ಯುಕ್ತವಾದದ್ದು ಯಾವುದಾಗಬೇಕು? ಋಕ್ಕು, ಯಜು, ಸಾಮ, ಅಥರ್ವ. ಅದನ್ನೇ ಬಿಟ್ಟುಕೊಂಡು ನಾವು ಸಂಸ್ಕೃತ ಅಂತ ಕೋಲಾಹಲ ಮಾಡೋ ಹಾಗಿಲ್ಲ. ಅಲ್ಲಿಂದ ಮುಂದೆ ಬಂತು ಅಂದರೆ ಸೂತ್ರಗಳು ಬರುತ್ತೆ, ಅದಕ್ಕೆ ಭಾಷ್ಯಗಳು ಬರುತ್ತೆ, ಅದಕ್ಕೆ ವಾರ್ತಿಕೆಗಳು ಬರುತ್ತೆ, ಅದಕ್ಕೆ ವೃತ್ತಿಗಳು ಬರುತ್ತೆ, ಅಲ್ಲಿಂದ ಕಾರಿಕೆಗಳು. ಹೀಗಾಗಿ ವೇದ, ಸೂತ್ರ, ಭಾಷ್ಯ, ವಾರ್ತಿಕ, ಕಾರಿಕೆಗಳು, ಅಲ್ಲಿಂದ ವಾದಗ್ರಂಥಗಳು ಮತ್ತು ಪ್ರಕರಣ ಗ್ರಂಥಗಳು, ಪುರಾಣ ಇತಿಹಾಸಗಳು, ಇವೆಲ್ಲ ಲೆಕ್ಕ ಹಾಕಿದರೆ ಅವು ಸಂಸ್ಕೃತದ ಅತಿಭಾಷಾ ಸ್ವರೂಪಗಳು, ಸಂಸ್ಕೃತದ ಸಮ್ಯಕೃತ ರೂಪಗಳು ಅವು. ಅದೇ ಬೇಡ ಅಂತ ಕೂತ್ಬಿಟ್ರೆ ಹೇಗಾಗುತ್ತೆ ಅಲ್ವೇ? ಅದನ್ನು ಚೆನ್ನಾಗಿ ಉಳಿಸ್ಬೇಕು. ಆ ಪ್ರಕ್ರಿಯೆ ಈಗಂತೂ ಸೆಂಟ್ರಲ್ ಯೂನಿವರ್ಸಿಟಿ ಮತ್ತು ಸಂಸ್ಕೃತ ಭಾರತೀಯ ಅನೇಕ ಚಟುವಟಿಕೆಗಳು, ಭಾರತೀಯ ಶಿಕ್ಷಣ ಮಂಡಲದ ಅನೇಕ ಚಟುವಟಿಕೆಗಳು, ಇಷ್ಟೆಲ್ಲ ವಿಶ್ವವಿದ್ಯಾಲಯಗಳ ಪರಿಸರಗಳು, ದೇಶದ 12 ಪರಿಸರಗಳೆಲ್ಲ ಸೇರಿದರು ಮೊನ್ನೆ ಶಿಕ್ಷಣ ಮಂತ್ರಿಗಳ ಸಮ್ಮುಖದಲ್ಲಿ. ಆ ಸಭೆಯಲ್ಲಿದ್ದೆ ನಾನು. ಶಿಕ್ಷಣ ಮಂತ್ರಿಗಳು ಅವರಿಗೆ ಇದು ಗೊತ್ತಿಲ್ಲ, ಅವ್ರು ಹೇಳ್ಕೊಂಡ್ರು. ಇದೇ ಕಿವಿಯಿಂದ ಈ ಮೊನ್ನೆ ಕೇಳಿದ್ದೇನೆ, ಆನಂದವಾಯಿತು ನನಗೆ. ಕಾರಣ ಅಂತಂದರೆ ಅವರು ಒರಿಸ್ಸಾದವರು, ಧರ್ಮೇಂದ್ರ ಪ್ರಧಾನರು ಶಿಕ್ಷಣ ಮಂತ್ರಿಗಳು. ನಾನು ಹೀಗೆ, ನಾವೊಬ್ಬ ವನವಾಸಿ, ನಿಮ್ಮನ್ನು ನೋಡಿ ನನಗೆ ಆನಂದವಾಗುತ್ತೆ. ನಮ್ಮ ಪಕ್ಷ ಅಂಥದ್ದು, ನಾವು ಸಂಸ್ಕೃತವನ್ನು ಮೆಚ್ಚುವಂಥವ್ರು. ನಮ್ಮ ಕಮಲ ಅಂದರೆ ಹಾಗೆ, ಸಹಸ್ರದಳ ಕಮಲ ನಮ್ಮದು ಅಂತೆಲ್ಲ ಹೇಳ್ತಾಯಿದ್ರು. ಇದೆಲ್ಲ ಕಲ್ತ್ಕೊಂಡಿದ್ದೀನಿ ನಾವು ನಿಮ್ಮಿಂದ.
ಅದಕ್ಕೂ ಸಂಸ್ಕೃತಕ್ಕೆ ವೇದಕ್ಕೆ ಏನೇನು ಬೇಕೋ ಅದೆಲ್ಲವನ್ನೂ ಕೂಡ ಸರ್ಕಾರ ಕೊಡುತ್ತೆ. ಏನು ಕೊಟ್ಟಿದೆ ಈಗ? ಒಟ್ಟಿಗೆ 3 ಸೆಂಟ್ರಲ್ ಯೂನಿವರ್ಸಿಟಿ ಕೊಟ್ಟಿದೆ ಸರ್ಕಾರ. ಉಪಯೋಗ ಆಗಬೇಕು, ಆದರೆ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಿಸಬೇಕು. ನಮ್ಮದೆಲ್ಲ ಜವಾಬ್ದಾರಿ ಇದೆ. ಈ ಮಾತನ್ನು ಯಾಕೆ ಆಡ್ತಾ ಇದ್ದೀನಿ ವೇದಿಕೆ ಉಪಯೋಗಿಸ್ಕೊಂಡು ಅಂತ ಅಂದರೆ, ಮಾತೃಭಾಷೆ ಮತ್ತು ವಿಶ್ವಮಾನವ ಮಾತೃಭಾಷೆಯನ್ನಾಗಿ ಇರುವ ಸಂಸ್ಕೃತ ಕಾಪಾಡಿಕೊಳ್ಳದೆ ಎಲ್ಲ ಮಾತೃಭಾಷೆಗಳನ್ನು ನಾವು ಮೇಲಕ್ಕೆ ತರೋದು ಕಷ್ಟ ಆಗುತ್ತೆ ಎಂದು ನಿಷೇಧಾತ್ಮಕತೆ ಬೇಡ. ಸ್ವೀಕಾರ ಬುದ್ಧಿಯೇ ಬೇಕೇ ಹೊರತು ಸ್ವೀಕಾರ, ಅದರಿಂದ ಸಂಸ್ಕಾರ, ಅಲ್ಲಿಂದ ಆವಿಷ್ಕಾರ, ಅಲ್ಲಿಂದ ಪರಿಷ್ಕಾರ, ಅಂತಿಮವಾಗಿ ಸಾಕ್ಷಾತ್ಕಾರದ ಮಾರ್ಗ ಸಂಸ್ಕೃತದ ಮಾರ್ಗ. ಆ ಎಲ್ಲ ಪಥಿಕರು ಇಂಥವರು, ಅವರ ಬಗ್ಗೆ ಇಷ್ಟೆಲ್ಲ ಕಾರ್ಯಕ್ರಮಗಳು ನಡೆದವು. ಹೋದ ವರ್ಷ ವೇದ ವಿಜ್ಞಾನ ಗುರುಕುಲ ಚೆನ್ನೈನಹಳ್ಳಿಯಲ್ಲಿ ಗುರುಕುಲ ಇದೆ, ಅಲ್ಲ ಆಯಿತು. ಈ ವರ್ಷ ಇಲ್ಲಿ ಸಂಸ್ಕೃತ ಭಾರತಿಯಲ್ಲಿ ನಡೀತಾ ಇದೆ. ಅವರ ಸಂಸ್ಮರಣೆ ನಮ್ಮೆಲ್ಲರಿಗೂ ಈ ಸಮನ್ವಯ ಸೂತ್ರಕ್ಕೆ ಪ್ರೇರಕವಾಗಬೇಕು. ಈ ಇವತ್ತಿನ ದಿನ ಮುಂದೇನು ಕಾರ್ಯಕ್ರಮ ನಡೀತಾ ಇದ್ದಾವೆ, ಗಮಕಗಳು ಇತ್ಯಾದಿಗಳು, ಅವೆಲ್ಲವೂ ಸುಂದರವಾಗಿ, ಆಪ್ಯಾಯಮಾನವಾಗಿ, ಆನಂದಕರವಾಗಿ ನಡೀಲಿ. ಇವತ್ತು ಈ ಸಂದರ್ಭದಲ್ಲಿ ದೀಪ ಬೆಳಗುವುದಕ್ಕೆ ನನಗೊಂದು ಸದಾವಕಾಶ ಸಿಕ್ತು, ಧನ್ಯತೆ ನನಗೆ ಇದು. ಇಂಥ ಜನರನ್ನೇ ನೆಚ್ಚಿಕೊಂಡು ಮೆಚ್ಚಿಕೊಂಡು ಅವರ ಪ್ರೇರಣೆಯಲ್ಲೇ ಆ ಪಾಥಿಯನ್ನು ಸ್ವೀಕರಿಸಿಯೇ ಸ್ವಲ್ಪ ಮಟ್ಟಿಗೆ ನಡೀತಾ ಇರುವಂಥ ಜನ ನಾವು. ಹಾಗಾಗಿ ಇಂಥ ಸ್ಮರಣೆ ಆನಂದಕರ, ಪ್ರೇರಕ. ಇಷ್ಟನ್ನು ಮಾತ್ರ ಹಂಚಿಕೊಂಡು ನನ್ನ ಮಾತಿಗೆ ಮಂಗಳ ಹಾಡ ಬಯಸುತ್ತೇನೆ. ಧನ್ಯವಾದಗಳು.
ಸಂಸ್ಕಾರಗುಣಸಂಯುಕ್ತ ಸಮ್ಯಕ್ ಜ್ಞಾನಸಮನ್ವಿತ ಇಯಂ ಭಾಷಾ ಇತಿ ಕಥಯन्तः अस्मिन् काले संस्कृतभाषायाः अभिवृद्ध्यर्थं काः काः समस्याः सन्ति, तत् परिहारार्थम् अस्माभिः किं कर्तव्यम् इति उद्बोधितवन्तः। अस्य कार्यक्रमस्य अभ्यागतवर्याः सन्ति श्री रामचन्द्रकोटिमने भट् महोदयाः। तेभ्यः धन्यवादाः।